Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡಿ ಬನಾನಾದಲ್ಲಿ ಒಂದು ಕೇಕ್ ರೆಸಿಪಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಚಾಕ್ಲೇಟ್ ಕೇಕ್ ರೆಸಿಪಿ. ಸೊ ಇದರಲ್ಲಿ ನಾನು ನಾಲ್ಕು ಬನಾನ ತೊಗೊಂಡಿದ್ದೀನಿ. ಸೊ ಎರಡು ಸಾಕು ನನಗೆ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ಸಬ್ಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈಗ ಮಾಡೋದು ನೋಡೋಣ. ಈಗ ಇದರಲ್ಲಿ ನಾನು ಎರಡು ಬನಾನ ಮಾತ್ರ ತೊಗೋತೀನಿ, ಸಾಕು. ಸೊ ಇದನ್ನು ಇವಾಗ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ, ಸಿಪ್ಪೆ ತೆಗೆದ್ಬಿಟ್ಟು. ಇನ್ನು ನೀವು ಏಲಕ್ಕಿ ಬನಾನ, ಯಾವುದೇ ರೀತಿ ಬನಾನ ಇದ್ದರೂ ಕೂಡ ಸೇರಿಸ್ಕೋಬೋದು, ಪಚ್ಚಬಾಳೆನೆ ಅಂತ ಏನಿಲ್ಲ. ಸೊ ನೀವು ಇದನ್ನಾದರೂ ಸೇರಿಸ್ಕೋಬೋದು, ಇಲ್ಲಾಂದರೆ ಶೈಲಮ್ ಯಾವುದಾದ್ರೂ ಏಲಕ್ಕಿ ಆಗಿರ್ಬೋದು, ಯಾವ ಬನಾನ ಚೆನ್ನಾಗಿದೆಯೋ ಅದನ್ನೇ ಹಾಕಿ ಸೇರಿಸ್ಕೊಳ್ಳಿ. ಸೊ ನನ್ನ ಮನೇಲಿ ಇವಾಗ ಇದೇ ಇತ್ತು ಪ್ರೆಸೆಂಟು, ಸೊ ಇದನ್ನೇ ಮಾಡ್ತಾಯಿದ್ದೀನಿ. ಈಗ ಕಟ್ ಮಾಡಿ ಇದರಲ್ಲಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಹಣ್ಣಾಗಿದ್ದರೆ ಚೆನ್ನಾಗಿದೆ, ಇನ್ನೂ ಅಷ್ಟೊಂದು ಫುಲ್ ಹಣ್ಣೇ ಆಗಿಲ್ಲ, ಸ್ವಲ್ಪ ಇದು ಇನ್ನೂ ಹಣ್ಣಾಗಬೇಕನ್ಸುತ್ತೆ. ಇನ್ನೊಂಚೂರು ಗಟ್ಟಿ ಗಟ್ಟಿನೇ ಇದೆ. ಸೊ ಪರವಾಗಿಲ್ಲ, ಎಷ್ಟು ಹಣ್ಣಾಗಿದೆ ಅಷ್ಟು ಸಾಕು ಇವಾಗ ನನಗೆ. ಸೊ ಈಗ ಎರಡು ಬನಾನ ತೊಗೊಂಡಿದ್ದೀನಿ ನೋಡಿ ಈ ರೀತಿ. ಹಾಗೆ ಇದರಲ್ಲಿ ನಾನು ಒಂದು ಕಪ್ಪು ಶುಗರ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಆಯಿಲ್ನ ಸೇರಿಸ್ಕೊತಾ ಇದ್ದೀನಿ. ಕುಕ್ಕಿಂಗ್ ಆಯಿಲು, ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರೋ ಅದನ್ನೇ ಸೇರಿಸ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಈಗ ಬೌಲ್ಗೆ ಸೇರಿಸ್ತೀನಿ ನೋಡಿ. ಚೆನ್ನಾಗಿ ಪೇಸ್ಟ್ ಥರ ರುಬ್ಕೊಂಡು ಬಂದಿದ್ದೀನಿ. ನೈಸಾಗಿ ರುಬ್ಕೊಳ್ಳಿ ಈ ರೀತಿ. ಈಗ ನೋಡಿ ನಾನು ಒಂದು ಸ್ಟ್ರೈನರ್ ತೊಗೊಂಡು ಅದರಲ್ಲಿ ಒಂದು ಕಪ್ಪು ಮೈದಾ ಹಾಕ್ಕೋತಾ ಇದ್ದೀನಿ. ಸೊ ಈ ಮೈದಾಗೆ ಮತ್ತು ನಾವು ಕೋಕೋ ಪೌಡರು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ನಮಗೆ ಇದಕ್ಕೆ ಕುಕ್ಕಿಂಗ್ ಸೋಡಾ ಬೇಕು, ಕುಕ್ಕಿಂಗ್ ಸೋಡಾ ಒನ್ ಟೀ ಸ್ಪೂನಷ್ಟು. ಹಾಗೆ ಬೇಕಿಂಗ್ ಪೌಡರ್ ಬೇಕು, ಅದು ಕೂಡ ಒನ್ ಟೀ ಸ್ಪೂನಷ್ಟು. ಈಗ ಸ್ವಲ್ಪ ನಾವು ಈಗ ಮಾಡ್ಕೊಳ್ಳೋಣ, ಎಲ್ಲ ಮಿಕ್ಸ್ ಆಗುತ್ತೆ ನೀಟಾಗಿ. ಈಗ ನೋಡಿ ಇದಾಗಿದೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಮಿಕ್ಸ್ ಮಾಡ್ಕೋಬೇಕು, ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಈ ಅದಕ್ಕೆ ಕಲಿಸ್ಕೋಬೇಕು. ಇಷ್ಟಾದರೆ ಸಾಕು. ಈಗ ನಾವು ಈಗ ಸ್ಟವ್ನ ಆನ್ ಮಾಡ್ಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಿಸಿ ಆಗಲಿ ಸ್ವಲ್ಪ. ಈಗ ನಾವು ಇದರಲ್ಲಿ ಸಾಲ್ಟ್ ಸೇರಿಸ್ಕೊಳ್ಳೋಣ. ಸಾಲ್ಟ್ ಸ್ವಲ್ಪ ಸೇರಿಸ್ಕೊಂಡು ಈ ರೀತಿ ಸ್ವಲ್ಪ ಬಿಸಿ ಆಗಲಿ. ಈಗ ಲಿಡ್ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ಬಿಸಿ ಬರಲಿ. ಈಗ ಇದರಲ್ಲೊಂದು ಸ್ಟ್ಯಾಂಡ್ ಹಾಕೊಳ್ಳೋಣ. ಈ ರೀತಿ ಈ ರೀತಿ ಕೇಕ್ ಮೋಲ್ಡ್ ಒಂದು ತಗೊಳ್ಳಿ. ಇದರಲ್ಲಿ ನಾವು ಇವಾಗ ಸ್ವಲ್ಪ ಆಯಿಲ್, ಏನಾದ್ರು ಬಟರು ನೀವು ಯಾವುದಿದೆಯೋ ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳೋಣ. ಹೀಗೆ ಸೈಡಲ್ಲೂ ಹಾಗೆ ಅಪ್ಲೈ ಮಾಡ್ಕೊಳ್ಳಿ ಈ ರೀತಿ ನೋಡಿ. ಹಾಗೆ ನಾನಿಲ್ಲಿ ಒಂದು ಬಟರ್ ಪೇಪರ್ನ ಕೂಡ ಒಳಗಡೆ ಹಾಕ್ಕೊಂಡಿದ್ದೀನಿ. ಬಟರ್ ಪೇಪರ್ ಇಲ್ಲ ಅಂದರೆ ಮೈದಾ ಹಿಟ್ಟಲ್ಲೂ ಕೂಡ ನೀವು ಸ್ಪ್ರೆಡ್ ಮಾಡ್ಕೋಬೋದು ಈ ರೀತಿ. ಹಾಗೆ ನಾವು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ವೆನಿಗರ್ನ ಸೇರಿಸ್ಕೋಬೇಕು. ಒಂದೇ ಸ್ಪೂನಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು ಕೂಡ ನೀಟಾಗಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ ಚಾಕ್ಲೇಟ್ ಚಾಕ್ಲೇಟ್ ಚಿಪ್ಸ್ ಅಂತ ಇರುತ್ತೆ ನಮಗೆ ಡಾರ್ಕ್ದು. ಸೊ ಇದು ಕೂಡ ಇದರಲ್ಲಿ ಸೇರಿಸ್ಕೊಳ್ಳೋಣ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲಿ. ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ ನಾವು. ಸೊ ಮಕ್ಕಳುಗಳು ಇವಾಗ ಸಮ್ಮರು ಮನೆಗಳಲ್ಲಿ ಇರ್ತಾರೆ. ಸೊ ಈ ರೀತಿ ಮಾಡಿಕೊಡಿ, ಮಕ್ಕಳಿಗೆಲ್ಲರಿಗೂ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಎಲ್ಲ ಹಾಕ್ಕೊಂಡಿದ್ದೀನಿ. ಈ ರೀತಿ ಒಂದ್ಸಲಿ ಟ್ಯಾಪ್ ಮಾಡ್ಕೊಳ್ಳಿ ನೀಟಾಗಿ. ಅದರಲ್ಲಿ ಬಬಲ್ಸ್ ಇದ್ದರೆ ಹೇರ್ ಬಬಲ್ಸ್ ಹೋಗುತ್ತೆ. ಈಗ ಚೆನ್ನಾಗಿ ಬಿಸಿಯಾಗಿದೆ. ಈಗ ತೆಕ್ಕೊಳ್ಳೋಣ. ನೋಡಿ, ಫುಲ್ ಬಿಸಿಯಾಗಿದೆ. ಈಗ ಇದನ್ನು ಇಟ್ಕೊಳ್ಳೋಣ. ಕೇರ್ಫುಲ್ಲಾಗಿ ಇಟ್ಕೋಬೇಕು, ಸೈಡಲ್ಲಿ ಬಿಸಿ ಇರುತ್ತೆ. ಈಗ ಬಾಣಲೆಯಲ್ಲಿ ಇಟ್ಟಿದ್ದೀನಿ. ಈಗ ಕ್ಲೋಸ್ ಮಾಡೋಣ. ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದರೂ ಬೇಕು, thirty to forty five minutes ಆದರೂ ಆಗಬೇಕು. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಮುಕ್ಕಾಲು ಪರ್ಸೆಂಟ್ ಆಗಿದೆ, ಒಂದು ಮುಕ್ಕಾಲಷ್ಟು ಬಂದಿದೆ. ಒಳಗಡೆ ನಮ್ಗೆ ಇನ್ಸ್ಟೆಂಟಾಗಿ ಕಾಣಿಸುತ್ತೆ. ಸ್ವಲ್ಪ ಓಪನ್ ಮಾಡಿ ಕೂಡ ನೋಡ್ಬೋದು ಎಷ್ಟು ಬಂದಿದೆ. ಇನ್ನೂ ಸ್ವಲ್ಪ ಆಗಬೇಕು. ಈಗ ಆಗಿದೆ, ನೋಡೋಣ ಹೇಗಾಗಿದೆ ಅಂತ.
ಒಂದು ಸ್ಟಿಕ್ಕಿಂದ ಈ ರೀತಿ ಸ್ಟಿಕ್ ಮಾಡಿ ನೋಡಿ, ಅಂಟ್ಕೊಂಡ್ರೆ ನಮಗೆ ಆಗಿರೋದಿಲ್ಲ. ಎಲ್ಲ ಸೈಡು ಸ್ವಲ್ಪ ನೋಡಿ, ಇಲ್ಲ ಅಂದರೆ ಒಂದು ಐದು ನಿಮಿಷ ಹಾಗೆ ಬಿಡಿ, ಆಮೇಲೆ ತೆಕ್ಕೊಳ್ಳೋಣ. ಇವಾಗ ಆಗಿದೆ ನಮಗೆ, ತೆಗೆದುಕೊಳ್ಳೋಣ. ಸ್ವಲ್ಪ ತಣ್ಣಗಾಗಲಿ. ಈಗ ಆಗಿದೆ, ಪ್ಲೇಟ್ಗೆ ಹಾಕ್ಕೊಂಡು ನೋಡೋಣ. ಈಗ ನೋಡಿ ರೆಡಿಯಾಗಿದೆ, ತೆಗೆದಿದ್ದೀನಿ ಪಾತ್ರೆಯಿಂದ ನಾನು ಸಪ್ರೇಟಾಗಿ. ಇವಾಗ ಕಟ್ ಮಾಡೋಣ. ಹಾಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು. ನಾನೀಗ ಸುಮ್ಮನೆ ಹೀಗೆ ಕಟ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ, ಸಾಫ್ಟಾಗಿ. ಸೊ ನೀವು ಕೂಡ ಇದೇ ರೀತಿ ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಅಲ್ಲಲ್ಲಿ ಚಾಕ್ಲೇಟು ಹಾಗೆ ಚಾಕ್ಲೇಟ್ ಪೌಡರ್ ಹಾಕಿರೋದ್ರಿಂದ ನಾವು ನೀಟಾಗಿ ಚೆನ್ನಾಗಿ ಒಂದು ಫ್ಲೇವರ್ ಇರುತ್ತೆ. ಮಕ್ಕಳಿಗೆ ಸಮ್ಮರ್ ಟೈಮಲ್ಲಿ ಮನೇಲಿದ್ದಾಗ ಈ ಥರ ಮಾಡಿಕೊಟ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ. ಸೊ ಕಟ್ ಮಾಡಿ ನಾವು ಪೀಸಸ್ ಮಾಡಿ ಮಕ್ಳಿಗೂ ಕೊಡೋಣ. ಈ ರೀತಿ ನಾನು ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ನೋಡಿದ್ರಲ್ಲ, ನಿಮ್ಮ ಮನೆಯಲ್ಲೂ ಮಾಡ್ಕೊಳ್ಳಿ. ನಾನು ಈ ರೀತಿ ಪೀಸ್ ಪೀಸಾಗಿ ಮಾಡ್ಕೊಂಡಿದ್ದೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you, thank you so much. ಹೀಗೆ ಮುಂದೆ ಕೂಡ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ.